ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. So ಮೊದಲನೇದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನನಗೆ ಸೆವೆನ್ ಹಂಡ್ರೆಡ್ಗೆ ಇನ್ನೂ ಟೆನ್ ಸಬ್ಸ್ಕ್ರೈಬರ್ ಬಂದರೆ ತುಂಬಾ ಖುಷಿಯಾಗುತ್ತೆ. ಮತ್ತು ಇವತ್ತು ನಾನು ಒಂದು ಆಲೂ ಸಬ್ಜಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇವತ್ತು ಮಾಡಲಿಲ್ಲ, ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದೇನೇ ಬೇಜಾರಾಗ್ಬಿಟ್ಟಿದೆ ಇವತ್ತು. ಅದನ್ನು ನಾನು ಹೇಳ್ತೀನಿ. ನಾನು ನೈಟ್ ಒಂದು ಆಲೂಗೆಡ್ಡೆ ಸಬ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿದೆ ರೆಸಿಪಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನನಗೆ ಯಾಕಪ್ಪ ಬೇಜಾರು ಅಂತ ಹೇಳಿದ್ರೆ, ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ಸ್ಟ್ಯಾಂಡನ್ನು ಯೂಸ್ ಮಾಡಿಕೊಂಡು ಈ cooking ವಿಡಿಯೋ ಆಗಿರ್ಬೋದು, ಮತ್ತು ಈ ಥರ ನಾನು ಮಾತಾಡ್ತಿದ್ದೀನಲ್ಲ ಇವಾಗ, ಆ ವಿಡಿಯೋನು ಕೂಡ ಈ ಸ್ಟ್ಯಾಂಡಲ್ಲೇ ಒಂದು ವಿಡಿಯೋನ ಮಾಡ್ಕೊಳ್ತಿದ್ದೆ. ಸೊ ಇವತ್ತದು ಏನಾಯಿತು ಅಂತಂದರೆ ಕೆಳಗಡೆ ಬಿದ್ದೋಯ್ತು. ಕೆಳಗಡೆ ಬಿದ್ದೋಗಿ ಅದು ಬ್ರೇಕ್ ಆಗಿಬಿಟ್ಟಿದೆ. ಅದಕ್ಕೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಸ್ಟಾರ್ಟಿಂಗಿಂದ ಅದು ವಿಡಿಯೋ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡಿದೆ, ಬಟ್ ಇವಾಗ ಅದು ಬ್ರೇಕ್ ಆಗಿಬಿಟ್ಟು ನನಗಂತೂ ತುಂಬಾ ಭಯ ಆಗ್ತಾಯಿತ್ತು. ಏನಪ್ಪ ಮಾಡೋದು, ಇವತ್ತು ಲಾಗ್ ಮಾಡೋಕ್ಕಾಗಲ್ವಲ್ಲ ಅಂತ ಅನಿಸ್ಬಿಡ್ತು. ಸೊ ಅದಕ್ಕೋಸ್ಕರನೇ ಇವತ್ತು ನಾನು ಲಾಗ್ ಮಾಡಿಲ್ಲ. ನಾನು ನೈಟು ಒಂದು ಆಲೂಗೆಡ್ಡೆ ಸಬ್ಜಿ ಮಾಡಿದ್ದೆ. ಸೊ ಅದರ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಅಂದರೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಸ್ಟ್ಯಾಂಡನ್ನು ತೋರಿಸ್ತೀನಿ ಇವಾಗ. ನೋಡಿ, ಇದೇನೆ ನನ್ನ ಸ್ಟ್ಯಾಂಡ್. ಇದು ಕಿಚನ್ cooking ಎಲ್ಲ ತುಂಬಾ ಯೂಸ್ ಆಗ್ತಾ ಇತ್ತು. ಇಲ್ಲಿ ಸೈಡಲ್ಲಿ ಇದೆಯಲ್ಲ, ಇಲ್ಲಿ ಮೊಬೈಲ್ ಫಿಕ್ಸ್ ಮಾಡೋದಿದೆಯಲ್ಲ, ಅದು ಬ್ರೇಕ್ ಆಗಿಬಿಟ್ಟಿದೆ. ಅದಕ್ಕೇ ಇವತ್ತು ತುಂಬ ಬೇಜಾರಾಗ್ಬಿಟ್ಟು ಲಾಗ್ ಕೂಡ ಮಾಡೋಕ್ಕಾಗಿಲ್ಲ. ಮತ್ತು ಇವಾಗ ಆಲೂ ಸಬ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಆಲೂ ಸಬ್ಜಿ ಮಾಡೋದಕ್ಕೆ ಐದು ಆಲೂಗಡ್ಡೆನ ತಗೊಂಡಿದ್ದೀನಿ. ಸೊ ಈ ಒಂದು ಆಲೂಗಡ್ಡೆನ ನಾವು ಅರ್ಧ ಭಾಗದಷ್ಟು ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡ್ಕೊಂಡಿದ್ಮೇಲೆ ನಾವು ಬಾಯ್ಲ್ ಮಾಡ್ಕೊಳ್ಬೇಕು. ಇದನ್ನು ಬಾಯ್ಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಒಂದು ಕುಕ್ಕರನ್ನು ತಗೊಂಡು ಅದಕ್ಕೆ ನೀರು ಹಾಕಿ, ಆಮೇಲೆ ಕಟ್ ಮಾಡಿರುವಂತಹ ಆಲೂಗೆಡ್ಡೆ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬಾಯ್ಲ್ ಮಾಡೋದಕ್ಕೆ ಇಡ್ತೀನಿ. ಈ ಆಲೂಗೆಡ್ಡೆನ ನಾವು ಬಾಯ್ಲ್ ಮಾಡೋದಕ್ಕೆ ಒಂದು ಎರಡು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಆಲೂಗೆಡ್ಡೆ ಬಾಯ್ಲ್ ಆಗಿದ ನಂತರ ಅದನ್ನು ಸಿಪ್ಪೆನ ಪೀಲ್ ಮಾಡ್ಕೊಳ್ಬೇಕಾಗುತ್ತೆ. ಸಿಪ್ಪೆನ ಪೀಲ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಅದನ್ನು ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇಲ್ಲಿ ನಾನು ಒಂದು ಪ್ಯಾನನ್ನು ತಗೊಂಡು ಅದಕ್ಕೆ ಆಯಿಲ್ ಸೇರಿಸಿ ಮತ್ತು ಜೀರಿಗೆನ ಒಂದು ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ.
ಒಂದು ಗ್ರೀನ್ ಚಿಲ್ಲಿನ ತಗೊಂಡು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಮತ್ತು ಇಂಗನ್ನು ಒಂದು ಚಿಟಿಕೆ ಹಾಕ್ತಾ ಇದ್ದೀನಿ. ಇಂಗು ಅಂತಂದರೆ ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಬೇಳೆ ಸಾಂಬಾರಿಗೆ ಮತ್ತು ರಸಮ್ಗೆ ಯೂಸ್ ಮಾಡ್ತೀವಲ್ಲ, ಆ ಇಂಗನ್ನು ನಾನು ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ಜೀರಿಗೆ ಮತ್ತು ಹಸಿ ಮೆಣಸಿನ್ಕಾಯಿ ಎಲ್ಲ. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡು ನಾವಿಲ್ಲಿ ಬೇಸಿಕ್ ಮಸಾಲಾನ ಎಣ್ಣೆ ಜೊತೆಲೆ ಹಾಕಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನು ಉಪ್ಪು, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಒಂದು ಚಿಟಿಕೆ ಗರಂ ಮಸಾಲ ಮತ್ತು ಅರಿಶಿಣನ ಸೇರಿಸ್ತಾ ಇದ್ದೀನಿ. ಇವಾಗ ಇಷ್ಟನ್ನು ಒಟ್ಟಿಗೆ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮಸಾಲೆನ ಈ ಥರ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನಾನು ಸ್ಟಾರ್ಟಿಂಗಿಂದನೇ ಹೇಳಿದ್ದೀನಿ. ಮತ್ತು ಇಲ್ಲಿ ನಾನು ಆಲೂಗೆಡ್ಡೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ನಾವು ಆಲೂಗೆಡ್ಡೆ ಬಾಯ್ಲ್ ಮಾಡಬೇಕಾದ್ರೂ ಕೂಡ ಸ್ವಲ್ಪನ ಆ್ಯಡ್ ಮಾಡ್ಕೊಂಡಿದ್ವಿ, ಮತ್ತು ಮಸಾಲೆ ಜೊತೆನೂ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದನ್ನು ನೋಡಿಕೊಂಡು ಹುಷಾರಾಗಿ ಎಷ್ಟು ಬೇಕು ಟೇಸ್ಟ್ಗೆ ಅಷ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕಿದ ಮೇಲೆ ಈ ಥರ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆಲೂಗೆಡ್ಡೆ ಹಾಕಿದ್ಮೇಲೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ಆನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಮೇಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಲಾಸ್ಟಲ್ಲೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ನಾವು ಫ್ರೈ ಮಾಡ್ತಾನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಫ್ರ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಬಿಸಿ ಬಿಸಿ ಆಲೂ ಸಬ್ಜಿ ರೆಡಿಯಾಗಿದೆ. ಇದಕ್ಕೆ ನಾವು ಕಾಂಬಿನೇಷನ್ ಆಗಿ ಪೂರಿನೂ ಕೂಡ ತಿನ್ಬೋದು, ಮತ್ತು ಚಪಾತಿಗಂತೂ ಸಖತ್ ಟೇಸ್ಟಿಯಾಗಿ ಇರುತ್ತೆ. ನಾವೇನಾದರೂ ಒಂದು ಟೆನ್ ಮಿನಿಟ್ಸಲ್ಲಿ ಈ ಥರ ಒಂದು ಪಲ್ಯನ ಸೈಡ್ಗೆ ಮಾಡ್ಕೊಳ್ಬೇಕು ಅಂತ ಅಂದರೆ ಆಲೂ ಸಬ್ಜಿನ ಮಾಡಿ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಿಮ್ಮ ಫೇವ್ರೇಟ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಇಲ್ಲಿ ನೋಡಿ, ನಾನು ಚಪಾತಿನೂ ಕೂಡ ರೆಡಿ ಮಾಡಿಕೊಂಡು ಅದ್ರ ಜೊತೆ ಆಲೂ ಸಬ್ಜಿನ ಹಾಕ್ಕೊಳ್ತಾ ಇದ್ದೀನಿ. ಚಪಾತಿಗೆ ನಂಬರ್ ಒನ್ ಕಾಂಬಿನೇಷನ್ ಅಂತಂದ್ರೇ aloo sabji, ತುಂಬ ಟೇಸ್ಟಿಯಾಗಿರುತ್ತೆ. aloo sabji ಹೇಗೆ ಮಾಡೋದು ಅಂತ ಇವಾಗ ತಿಳ್ಕೊಂಡಿದ್ದೀರಾ. ಸೊ ಈ ಒಂದು ರೆಸಿಪಿನ ಚಪಾತಿ ಜೊತೆಗೆ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ, ಅದನ್ನು ಟ್ರೈ ಮಾಡಿಬಿಟ್ಟು ನನಗೆ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ. ನಾನು ಮಾ ರೆಸಿಪಿ ಹಾಕಿ ಯಾವ್ದ್ಯಾವುದೋ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಯೂಸ್ ಮಾಡಿ ಮಾಡಿದ್ದೀನಿ. ಸೊ ಅದನ್ನೆಲ್ಲನೂ ಕೂಡ ಮಿಸ್ ಮಾಡ್ದೇನೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಮಾರ್ಚ್ ಏಯ್ಟ್ ಹಸ್ಬೆಂಡ್ ಬರ್ಡೇ ಇತ್ತು. ಸೊ ಬರ್ಡೇಗೆ ಅವ್ರ ಆಫೀಸ್ ಕಡೆಯಿಂದ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ. ಆ ಗಿಫ್ಟನ್ನು ನಾನು ಯಾವುದಂತ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಈ ಒಂದು ಗಿಫ್ಟನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರ ನೇಮ್ ಹಾಕ್ಬಿಟ್ಟು ಒಂದು ವಿಶ್ ಕಾರ್ಡನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ಗಿಫ್ಟನ್ನು ಕೊಟ್ಟಿದ್ದಾರೆ ಅಂತಂದರೆ ಫ್ಲಾಸ್ಕನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಇವರ ಆಫೀಸಲ್ಲಿ ಏನಂದರೆ ಬರ್ಡೇ, ಪ್ರತಿ ವರ್ಷ ಬರ್ಡೇಗೆಲ್ಲ ಗಿಫ್ಟನ್ನು ಕೊಡ್ತಾ ಇರ್ತಾರೆ. ಸೊ ಬರ್ಡೇ ಗಿಫ್ಟೆಲ್ಲ ಒಂದು ಡಿಫ್ರೆಂಟಾಗಿ ಯೂಸ್ ಆಗುವಂಥ ಒಂದು ಗಿಫ್ಟನ್ನು ಕೊಡ್ತಿರ್ತಾರೆ. ಲಾಸ್ಟ್ ಟೈಮಲ್ಲಿ ಯಾವ್ದು ಕೊಟ್ಟಿದ್ರಂದರೆ ಒಂದು ಮಗ್ಗನ್ನು ಕೊಟ್ಟಿದ್ರು, ಅದನ್ನು ಕೂಡ ಇಲ್ಲಿವರೆಗೂ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈ ವರ್ಷ ಇವ್ರಿಗೆ ಫ್ಲಾಸ್ಕನ್ನು ಕೊಟ್ಟಿದ್ದಾರೆ. ಮತ್ತು ಇದು ಯಾವ ಥರ ಅಂತಂದರೆ ಕಪ್ಸ್, ತ್ರೀ ಕಪ್ಸ್ ಇದೆ. ಸೊ ಈ ತ್ರೀ ಕಪ್ಸಲ್ಲಿ ಟೂ ಕಪ್ಸ್ ಇಲ್ಲಿದೆ, ಇನ್ನೊಂದು ಕಪ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಥರ ಇದು ಓಪನ್ ಮಾಡಿದ ತಕ್ಷಣ ಇದೇ ಒಂದು ಕಪ್ಪಾಗಿ ಯೂಸ್ ಮಾಡ್ಕೊಳ್ಬೋದು ನಾವು. ಈ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.